ಅಂಗಾಗದಾನ ಮತ್ತು ನಶಾ ಮುಕ್ತ ಭಾರತ ಕಾರ್ಯಕ್ರಮದ ಅಂಗವಾಗಿ ಶನಿವಾರ ಜಾಥಾ. ಗದಗ ಜಿಲ್ಲೆಯ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ಮಹಾವಿದ್ಯಾಲಯದ ಅಂಗ ಸಂಸ್ಥೆಗಳಾದ ಮೆಡಿಕಲ್, ಫಾರ್ಮಸಿ, ನರ್ಸಿಂಗ್, ಆಯುರ್ವೇದಿಕ ಹಾಗೂ ಇತರೆ ಸಂಸ್ಥೆಗಳ ಅಧೀನದಲ್ಲಿ ದಿನಾಂಕ 11 ಶನಿವಾರದಂದು ಹಮ್ಮಿಕೊಂಡಿರುವ ಅಂಗಾಗದಾನ ಮತ್ತು ನಶಾ ಮುಕ್ತ ಭಾರತ ಕಾರ್ಯಕ್ರಮವನ್ನು ಮುಂಜಾನೆ 8 ಗಂಟೆಗೆ ಕೆಎಚ್ ಪಾಟೀಲ ಕ್ರೀಡಾಂಗಣದಿಂದ ಪ್ರಾರಂಭಿಸಿ ಮುನ್ಸಿಪಲ್ ಶಾಲೆಯ ಮೈದಾನದವರೆಗೆ ಜಾಥಾ ಆಯೋಜಿಸಲಾಗಿದೆ ಎಂದು ವಿನಯ ಹುಬ್ಬಳ್ಳಿ, ಡಾಕ್ಟರ್ ರಫಿ ಅಷ್ಟದ ಹವಾಲ್ದಾರ ಹಾಗೂ ಡಾಕ್ಟರ್ ಸ್ಟಿಫನ್ ಜಾನ್ ಅವರು ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಗದಗ ಜಿಲ್ಲೆಯ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಂದರು.
ಕರ್ನಾಟಕ ರಾಜ್ಯದ ರಾಜೀವ್ ಗಾಂಧಿ ವಿಶ್ವ ಮಹಾವಿದ್ಯಾಲಯದ ಕುಲಪತಿಗಳಾದ BC ಭಗವಾನ್ ಸರ್ ಅವರೇನು ಗದಗಿಗೆ ಆಗಮಿಸುತ್ತಿದ್ದಾರೆ. ಶನಿವಾರ ನಾವೆಲ್ಲ ಗದಗ ಜಿಲ್ಲಾ ನರ್ಸಿಂಗ್ ಕಾಲೇಜ್ ವತಿಯಿಂದ ಅಥವಾ ಗದಗ ಜಿಲ್ಲಾ RGUHS affiliated college ವತಿಯಿಂದ ದೊರೆ ಭಗವಾನ್ ಸರ್ನ ಗದಗಿಗೆ ಆಗಮಿಸ್ತಾ ಇದ್ದೀವಿ. ಶನಿವಾರ ನಶೆ ಮುಕ್ತ ಭಾರತ ಮತ್ತು ಅಂಗಾಂಗ ದಾನ ಅನ್ನೋ ಕಾರ್ಯಕ್ರಮ ಉದ್ದೇಶಿಸಿ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಶನಿವಾರ KH Patil ಸ್ಟೇಡಿಯಂನಿಂದ ಹಿಡಿದು ಗಾಂಧಿ ಸರ್ಕಲ್ ಮಠ ನಮ್ಮದು ರ್ಯಾಲಿ ಇರುತ್ತೆ. ನಮ್ಮ ಅಫಿಲಿಯೇಟೆಡ್ ಕಾಲೇಜ್ ಎಲ್ಲ ಕಾಲೇಜ್ ಪ್ರತಿಯೊಬ್ಬರು RGUHS affiliated ಕಾಲೇಜ್ಗಳು, ಜಿಮ್ಸ್ ಗೌರ್ಮೆಂಟ್ ನರ್ಸಿಂಗ್ ಕಾಲೇಜ್ದವರು, KV Hanchanal ಕಾಲೇಜ್ದವರು, DGM Ayurvedic ಕಾಲೇಜ್ದವರು, ಬಿದರೂರು ಆಯುರ್ವೇದಿಕ್ ಕಾಲೇಜ್ದವರು, SV Sankanur nursing ಕಾಲೇಜ್ದವರು, ಗುರಮ್ಮ ನರ್ಸಿಂಗ್ ಕಾಲೇಜ್ದವರು, ಬಸವೇಶ್ವರ ಫಾರ್ಮಸಿ ಕಾಲೇಜ್ದವರು, ನಾವೆಲ್ಲ ಕಾಲೇಜ್ದವರೆಲ್ಲ ಕೂಡ್ಕೊಂಡು ನಶೆ ಮುಕ್ತ ಭಾರತ ಮತ್ತು ಅಂಗಾಂಗ ದಾನ ಅನ್ನೋದು ಕಾರ್ಯಕ್ರಮನ KH Patil ಸ್ಟೇಡಿಯಮಿಂದ ಗಾಂಧಿ ಸರ್ಕಲ್ವರೆಗೂ, ಯಾವ ಕಾಲೇಜ್ ಇರೋದು,
ಮುನ್ಸಿಪಲ್.
ಮುನ್ಸಿಪಲ್ ಸ್ಕೂಲ್ವರೆಗೂ ರ್ಯಾಲಿ ಮಾಡ್ತಾಯಿದ್ದೀವಿ. ಎಲ್ಲ ಹೆಚ್ಚಿನ ಜನ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು, ಫಾರ್ಮಸಿ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ರಾಜೀವ್ ಗಾಂಧಿ ಯೂನಿವರ್ಸಿಟಿ ವಿಶ್ವ ಮಹಾವಿದ್ಯಾಲಯದ ಅಫಿಲಿಯೇಟೆಡ್ ಕಾಲೇಜ್ ಯಾವ ಕಾಲೇಜ್ ವಿದ್ಯಾರ್ಥಿಗಳಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕು ಅಂತಂದು ಆ ದಿನ ಕೇಳ್ಕೊತೀನಿ. ಯಾಕಂದರೆ ಗದಗಲ್ಲಿ ಪ್ರಪ್ರಥಮ ಬಾರಿಗೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರು ಗದಗಿಗೆ ಬರ್ತಾ ಇದ್ದಾರೆ. ಫಸ್ಟ್ ಟೈಮ್ ಗದಗ ಜಿಲ್ಲೆಗೆ ಅವರು ಆಗಮಿಸುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರ್ಯಕರ್ತನಾದ KV Hanchanal ಅವರು, ವೀರೇಶ್ ಹಂಚನಾಳ್ ಸರ್ ಅವರು, ನಮ್ಮೆಲ್ಲ ನರ್ಸಿಂಗ್ ಕಾಲೇಜ್, ಫಾರ್ಮಸಿ ಕಾಲೇಜ್ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಏನಂತಂದರೆ ಸುಮಾರು ವಿದ್ಯಾರ್ಥಿಗಳು ನಮ್ಮ ಮೆಡಿಕಲ್ ಲೈನಲ್ಲಾಗಲಿ ಡ್ರಗ್ಸ್ ಸೇವನೆ, ಈಗ ಟೊಬ್ಯಾಕೊ ಸೇವನೆ ಜಾಸ್ತಿ ಆಗಿರೋದ್ರಿಂದ so say no to drugs ಮತ್ತು ಹಾಗೂ ಆರ್ಗನ್ ಡೊನೇಷನನ್ನು ಕ್ಯಾಂಪ್ ಮಾಡ್ತಾಯಿದ್ದೀವಿ ನಾವು. ಎದಕ್ಕಂತಂದರೆ ಇವಾಗ ನಾವು ಇಂಡಿಯಾದಲ್ಲಿ 0.01% ಮಾತ್ರ ನಮ್ಮದು ಆರ್ಗನ್ ಡೊನೇಟ್ ಮಾಡ್ತಾ ಇದ್ದಾರೆ ನಮ್ಮ ಭಾರತೀಯರು. ಯಾಕಂದ್ರೆ ಪ್ರತಿ ವರ್ಷ ಒಂದು 5ರಿಂದ 10 ಲಕ್ಷ ಜನರ ಸಾವು ಆರ್ಗನ್ ಡೊನೇಷನ್ ಇಲ್ದಿರ. ಆರ್ಗನ್ ಡೊನೇಷನ್ ಇಲ್ದಿರ 5ರಿಂದ 10 ಲಕ್ಷ ಜನರ ಸಾವು ಆಗ್ತಿದೆ ಭಾರತದಲ್ಲಿ. 0.01% ಮಾತ್ರ ನಮ್ಮ ಭಾರತದಲ್ಲಿ ಅಂಗಾಂಗ ದಾನ ಮಾಡ್ತಾ ಇದ್ದಾರೆ. ಹಾಗೂ ಹೆಚ್ಚಿನ ಜನ ಮೆಡಿಕಲ್ ವಿದ್ಯಾರ್ಥಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು, ಫಾರ್ಮಸಿ ಒಟ್ಟು ಈ ಮೆಡಿಕಲ್ ಲೈನಲ್ಲಿರೋ ವಿದ್ಯಾರ್ಥಿಗಳು ಹೆಚ್ಚಿನ ಜನ ಡ್ರಗ್ಸ್ ಸೇವನೆ, ಹೆಚ್ಚಿನ ಯುವಕರು ಹೆಚ್ಚಿನ ಜನ ಡ್ರಗ್ಸ್ ಸೇವನೆ, ಈ ಟೊಬ್ಯಾಕೊ ಸೇವನೆ, ಗಾಂಜಾ ಸೇವನೆ ಮಾಡಿ ಸುಮಾರು ಜನ ಅವ್ರು ತಮ್ಮ ಹೆಲ್ತನ್ನು ಹಾಳು ಮಾಡ್ಕೊತಿದ್ದಾರೆ. ಎಲ್ಲರೂ ಅವರ ಭವಿಷ್ಯಕ್ಕಾಗಿ ಎಲ್ಲರೂ ಒಂದು ದೊಡ್ಡ ರ್ಯಾಲಿ ಇಟ್ಕೊಂಡಿದ್ದೀವಿ ಶನಿವಾರ. BC ಭಗವಾನ್ ಸರ್ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಬರ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ವೀರೇಶ್ ಹಂಚನಾಳ್ ಸರ್ ಅವರು. ಸೊ ಆವತ್ತು ದಿನ ಮುಖ್ಯ ಅತಿಥಿಗಳೇ HK ಪಾಟೀಲ್ರು ಕಾನೂನು ಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೂ SV Sankanur sir ಬರ್ತಾ ಇದ್ದಾರೆ. ಹಾಗೂ ಸುಮಾರು ಜನ ಸಿನೆಟ್ ಮೆಂಬರ್ಸ್ ಬರ್ತಾ ಇದ್ದಾರೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಮುಖ್ಯ ಸಿನೆಟ್ ಮೆಂಬರ್ಸ್ ಆದಂತಹ ವೀರೇಶ್ ಹಂಚನಾಳ್ ಅವರು, ಕೋನ್ ರೆಡ್ಡಿ ಅವರು, ಸಂತೋಷ್ ಇಂಡಿ ಅವರು, ಸಂಕನಗೌಡ ಪಾಟೀಲ್ ಅವರು, ಕಿರಣ್ ಕುಲ್ಗೇರಿ ಅವರು ಹಾಗೂ ಎಲ್ಲ ಮುಖ್ಯ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಮುಖ್ಯ ಸಿಬ್ಬಂದಿಗಳೆಲ್ಲ ಬರ್ತಾ ಇದ್ದಾರೆ. ಅವು ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಂದ ಪರ್ಮಿಷನ್ ತೊಗೊಂಡಿದ್ದೀವಿ, ಎಲ್ಲ ಮುನ್ಸಿಪಲ್ಲಿಂದ ಪರ್ಮಿಷನ್ ತೊಗೊಂಡಿದ್ದೀವಿ. ಆ ದಿನ ದೊಡ್ಡ ರ್ಯಾಲಿ ಇಟ್ಕೊಂಡಿದ್ದೀವಿ ವಿದ್ಯಾರ್ಥಿಗಳಿಗೆ. ಸುಮಾರು ಚಟ ಸೇವನೆ ಜಾಸ್ತಿ ಆಗಿರೋದ್ರಿಂದ ವಿದ್ಯಾರ್ಥಿಗಳ ಜೊತೆ ಅದೊಂದು ಕ್ಯಾಂಪ್ ಇಟ್ಕೊಂಡಿದ್ದೀವಿ ಹಾಗೂ ಆರ್ಗನ್ ಡೊನೇಷನ್ ಡೇ ಇಟ್ಕೊಂಡಿದ್ದೀವಿ. ನಮ್ಮ ಭಾರತದಲ್ಲಿ ಹೆಚ್ಚಿನ ಜನ ಆರ್ಗನ್ ಡೊನೇಷನ್ ಮಾಡಬೇಕು. ತಾವು ನಮ್ಮ ಸತ್ತಾದ ಮೇಲೆ ನಮ್ಮ ದೇಹ ಮತ್ತೊಬ್ಬರಿಗೆ ಪರರಿಗೆ ಅನುಕೂಲ ಆಗ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಇದು ರ್ಯಾಲಿ ಮಾಡೋಕ್ಕೆ ಹೊರಟಿದ್ದೀವಿ. ಎಲ್ಲ ಹೆಚ್ಚಿನ ಜನ ನರ್ಸಿಂಗ್ ಹಾಗೂ ಫಾರ್ಮಸಿ ಅಫಿಲಿಯೇಟೆಡ್ ಕಾಲೇಜ್ ವಿದ್ಯಾರ್ಥಿಗಳು ಸೇರಬೇಕು, ಆ ದಿನ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ.